Hello beautiful peoples, welcome back to my YouTube channel Saanvi Vlogs. ನಾನಿವತ್ತು ಅರೌಂಡ್ 2:30 ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ, ಮತ್ತಿತಳೇಶ್ವರ ದೇವಸ್ಥಾನ ಅಂತ. ಸೊ ಆನ್ the way ಇನ್ನೂ ಊಟ ಮಾಡಿಲ್ಲ, ಬಾಕ್ಸಲ್ಲಿ ಆ್ಯಪಲ್ ತೊಗೊಂಡು ಹೋಗ್ತಾ ಇದ್ದೀನಿ. ಇವತ್ತು ನಮ್ಮದು ಫಾಸ್ಟಿಂಗ್ ಇತ್ತು. ಸೊ ಫಾಸ್ಟಿಂಗ್ನ ದೇವಸ್ಥಾನದಲ್ಲೇ ಬ್ರೇಕ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಸಿಕ್ಕಾಪಟ್ಟೆ ಹಸ್ವಾಗ್ತಿದೆ. ಸೊ ಆ್ಯಪಲ್ ತಿಂತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಡೇ ಹೇಗೆಲ್ಲ ಹೋಗುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಏನಕ್ಕೆ ಇವಾಗ ಸಡನ್ನಾಗಿ ದೇವಸ್ಥಾನಕ್ಕೆ ಅಂತ ಅಂದರೆ, ನಮ್ಮ ತಂಗಿ ಪಾಪು ಪ್ರಿಶು ಅಂತ ಆಲ್ರೆಡಿ ನೀವೆಲ್ಲ ವ್ಲಾಗ್ಸಲ್ಲಿ ತುಂಬ ನೋಡಿರ್ತೀರ. ಸೊ ಅವ್ರ ಪಾಪುದು ಇವತ್ತು ಮುಡಿ ಇದೆ, ಅದಕ್ಕೋಸ್ಕರ ಇವತ್ತು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಲೇಟ್ ಆಗಿಬಿಟ್ಟಿದೆ, ಮಧ್ಯಾಹ್ನ ಊಟ ಟೈಮ್ಗೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆಯಿಂದ ಸ್ವಲ್ಪ ಕೆಲಸ ಇತ್ತು, ಥರ್ಸ್ಡೇಸ್ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನ ಮುಗಿಸ್ಕೊಂಡು ಸ್ವಲ್ಪ ಮನೇಲಿ ಕೂಡ ರೆಸ್ಟ್ ಏನು ಮಾಡಿಲ್ಲ, ಮತ್ತೆ ಇವಾಗ ಡೈರೆಕ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀವಿ. So come let's go. Is already late ಆಗಿದೆ. ಪ್ರಶಾಂತ್ ಅವ್ರು 2 ನಿಮಿಷ ಕೆಲಸ ಇದೆ ಅಂದ್ಕೊಂಡು ಹೋಗಿ ಇನ್ನೂ ಬಂದಿಲ್ಲ ಗೈಸ್. ಇವತ್ತು ನಮ್ಮಮ್ಮ ನಂಗೆ ಸರಿ ಕ್ಲಾಸ್ ತೊಗೋತಾರೆ ಮಾತ್ರ. ಯೂಶ್ವಲಿ ನಾವು ಪ್ರತಿ ಥರ್ಸ್ಡೇಸ್, ಎವ್ರಿ ಥರ್ಸ್ಡೇಸ್ ಫಾಸ್ಟಿಂಗ್ ಇರ್ತೀವಿ. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಈ ವೀಕಲ್ಲಂತೂ ಸಿಕ್ಕಾಪಟ್ಟೆ ಎಕ್ಸಾಸ್ಟ್ ಆಗಿಬಿಟ್ಟಿದ್ದೀನಿ, ಸಿಕ್ಕಾಪಟ್ಟೆ ತಲೆನೋವ್ತಿದೆ. ಈ ಬ್ಯುಸಿ ಬ್ರೈಡಲ್ ವೀಕಿಂದ ಈಗ ತಾನೇ ರಿಲೀಫ್ ತೊಗೊಂಡಿದ್ದೀನಿ ಆ್ಯಂಡ್ ಕಂಪ್ಲೀಟಾಗಿ ನಿದ್ರೆ ಇಲ್ಲ, ತುಂಬ ತಲೆನೋವ್ತಿದೆ. ಆ್ಯಂಡ್ ಈ ನಡುವೆ ಅಂತೂ ವ್ಲಾಗ್ಸ್ ತುಂಬಾ ಕಡಿಮೆ ಆಗಿರೋದ್ರಿಂದ ನನಗೆ ನಾನೇ ಸ್ವಲ್ಪ ಚಾಲೆಂಜಿಂಗ್ ಆಗಿರಲಿ ಅಂತ 21 ಡೇಸ್ ಡೈಲಿ ವ್ಲಾಗ್ ಚಾಲೆಂಜ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಏನು ಅನ್ಸುತ್ತೆ, ನಾನು ಮಾಡ್ಬೋದು ಅಂತ ಅನ್ಸುತ್ತಾ? ಆ್ಯಂಡ್ ನಾನು ಮಾಡಿದ್ರೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ? I hope ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು 21 ಡೇಸ್ ವ್ಲಾಗಿಂಗ್ ಚಾಲೆಂಜ್ನ ಏನಕ್ಕೆ ನಾನು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದರೆ, ಸಿಕ್ಕಾಬಟ್ಟೆ ತುಂಬ ಅಂದರೆ ತುಂಬಾ ಅದೊಂದು ನೆಗೆಟಿವಿಟಿ ಅನ್ನೋದು ಮೈಂಡಲ್ಲಿ ತುಂಬ್ಕೊಂಡ್ಬಿಟ್ಟಿತ್ತು. ನಾನು ವ್ಲಾಗಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೂ ಕೂಡ ನಂಗೆ ಇಷ್ಟು ನೆಗೆಟಿವಿಟಿ ಅನ್ನೋದಿರಲಿಲ್ಲ. ಬಟ್ ಈ ನಡುವೆ ಯಾಕೋ ನನಗೆ ತುಂಬಾ ಸೋಂಬೇರಿತನ, ಲೇಸಿನೆಸ್ ಅಂತೂ ಸಿಕ್ಕಾಬಟ್ಟೆ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಅದರಿಂದ ಹೊರಗಡೆ ಬರೋದಕ್ಕೆ ನಾನು ಈ ಒಂದು 21 ಡೇಸ್ ವ್ಲಾಗಿಂಗ್ ಚಾಲೆಂಜ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ವ್ಲಾಗ್ಸ್ ಅದು ಹೇಗೆ ಬರುತ್ತೆ ಅಂತ ಅಷ್ಟು ಐಡಿಯಾ ಇಲ್ಲ, because ನಾನು ಯೂಶ್ವಲಿ ಎಲ್ಲ ಸ್ವಲ್ಪ ಪರ್ಸ್ನಲ್ ಥಿಂಗ್ಸ್ನೆಲ್ಲ ಸಪ್ರೇಟ್ ಇಟ್ಟು ಆ್ಯಂಡ್ ಏನು ತೋರಿಸ್ಕೋಬೇಕು ಅಷ್ಟನ್ನು ಮಾತ್ರ ತೋರಿಸ್ಕೊಳ್ಳೋದು ಅನ್ನೋಂಥ ಮೈಂಡ್ಸೆಟ್ ಇರೋದು. ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪೀಪಲ್ಸ್ ಬೇಗ ಜಾಸ್ತಿ ಜಡ್ಜ್ ಮಾಡಿಬಿಡ್ತಾರೆ. ಶೋ ಆಫ್ ಅಂತನಾದರೂ ಆಗಿರ್ಬೋದು, ಇಲ್ಲ ಇದೆಲ್ಲ ತೋರಿಸ್ಕೋಬೇಕಿತ್ತಾ ಅಂತ ಎಲ್ಲ ಹೇಳ್ತಾರಲ್ವ, ಆ ಥರ ಎಲ್ಲ ಎಲ್ಲಿ ಥಿಂಕ್ ಮಾಡಿಬಿಡ್ತಾರೋ ಅಂತ ಅನ್ನಿಸುತ್ತೆ. ಅದಕ್ಕೋಸ್ಕರ ಬಟ್ ಸ್ಟಿಲ್ ನನಗೆ ನಾನೇ ಸೆಲ್ಫ್ ಚಾಲೆಂಜ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. 21 ಡೇಸ್ ವ್ಲಾಗಿಂಗ್ ಚಾಲೆಂಜ್ ಇದು ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದೇನಾದರೂ ತುಂಬ ಕಮೆಂಟ್ಸ್ ಅಥವಾ ತುಂಬ ಜನ ನನಗೆ ಪರ್ಸ್ನಲಾಗಿ DMs ಮಾಡಿದ್ರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ.
ಯಾಕೋ?
ಗೈಸ್, ಇವ್ರು ನೋಡಿದ್ರೆ ಪಾಪ ಅನ್ಸುತ್ತೆ, ಬೆಳಿಗ್ಗೆಯಿಂದ ಡ್ರೈವ್ ಮಾಡಿ ಮಾಡಿ ಸಾಕಾಗಿದ್ದಾರೆ. ಇನ್ನೊಂದು ಸ್ವಲ್ಪ ದೂರ ದೇವಸ್ಥಾನಕ್ಕೆ ರೀಚ್ ಆಗ್ಬಿಡ್ತೀವಿ.
ಸಾಕು. ಗೈಸ್, ಬನ್ನಿ ಫಸ್ಟು ಕೈ ಕಾಲು ತೊಳ್ಕೊಂಡು ಕೊಳದಲ್ಲಿ ಆಮೇಲೆ ದರ್ಶನ ಮಾಡೋದಕ್ಕೆ ಹೋಗೋಣ. ಚಿಕ್ಕ ಚಿಕ್ಕ ಮೀನು, ಚಿನ್ನಿ ಹುಷಾರು.
ನಿಧಾನ ಜಾನಕ. ನೀನು ಸ್ವಲ್ಪ ಇಳಿತೀಯಾ?
ಏ ಬೇಡ ಬೇಡ. ಗೈಸ್, ಆಲ್ರೆಡಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಊಟ ಮಾಡೋರು ಊಟ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಥರ ದರ್ಶನಕ್ಕೆ ಬಂದಿರೋರು ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ.
ಆಯ್ತು.
ಆ್ಯಸ್ ಯೂಶುವಲ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕಾಗಲ್ಲ, ಹಾಗೆ ತುಂಬ ಜನ ಇರ್ತಾರೆ, ಫೋಟೋಸ್ ಕೂಡ ಇಟ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಸಿಂಪಲಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಳ್ಳೇಬೇಕಂತ ಅಂದ್ಕೊಂಡೆ. ಸ್ವಲ್ಪ ಜನ ಕೂಡ ಕಡಿಮೆ ಇದ್ರು, ಅದಕ್ಕೆ ಸಿಂಪಲಾಗಿ ಒಂದೇ ಒಂದು ಕ್ಲಿಪ್ಪಿಂಗ್ನ ನಾನು ತೊಗೊಂಡೆ ಅಷ್ಟೇ. ನಾನು ಲಾಸ್ಟ್ ಟೈಮ್ ದೇವಸ್ಥಾನಕ್ಕೆ ಬಂದಿದ್ದಾಗ ಒಂದು ರೀಲ್ಸ್ನ ಶೂಟ್ ಮಾಡಿದೆ. ಅದು ಇನ್ಸ್ಟಾಗ್ರಾಮಲ್ಲಿ ತುಂಬ ಅಂದರೆ ತುಂಬಾ ವೈರಲ್ ಆಯಿತು. ಆ್ಯಂಡ್ ನನಗೆ ಗೊತ್ತಿಲ್ಲ ಯಾಕೆ ಅಂತ ಸಿಕ್ಕಾಬಟ್ಟೆ ನೆಗೆಟಿವ್ ಕಮೆಂಟ್ಸ್ ಬರ್ತಾಯಿತ್ತು. ನೀವು ಆ ಥರ ಪೂಜೆ ಮಾಡ್ತೀರಾ, ಈ ಥರ ಪೂಜೆ ಮಾಡ್ತೀರಾ, ಹಂಗೆ ಹಿಂಗೆ ಏನೇನೇನೇನೋ ಫುಲ್ ಆಫ್ ನೆಗೆಟಿವಿಟಿ. ನನಗೆ ಆ ನೆಗೆಟಿವಿಟಿ ನೋಡಿಬಿಟ್ಟು ಅದರದ್ದು ಕಮೆಂಟ್ ಸೆಕ್ಷನ್ನೇ ಕೂಡ ನಾನು ಆಫ್ ಮಾಡಿಬಿಟ್ಟೆ. ಅಷ್ಟೊಂದು ನೆಗೆಟಿವ್ನೆಸ್ ಇತ್ತು ಅದರಲ್ಲಿ. ನಾನು ಇಂಥದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡ್ತೀನಿ.
ನಾವಿಬ್ಬರೇ ಲಾಸ್ಟ್ ಇವಾಗ ಊಟ ಮಾಡಬೇಕಾಗಿರೋದು. ಆಲ್ರೆಡಿ ಎಲ್ಲ ಊಟ ಮಾಡಿಬಿಟ್ಟಿದ್ದಾರೆ. ಬನ್ನಿ ಹೋಗೋಣ.
ನಾನು ಮುಂಚೆನೇ ಹೇಳ್ದಾಗೆ ಎಲ್ಲ ಲೇಟ್ ಆಗಿಬಿಟ್ಟಿತ್ತು ನಾವು ಹೋಗೋಷ್ಟರಲ್ಲಿ. ಅದಕ್ಕೋಸ್ಕರ ಅಪ್ಪ ಅಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮಾತ್ರನೇ ಇದ್ದಿದ್ದು. ಆ್ಯಂಡ್ ಅಜ್ಜಿದಿರಿದ್ರು. ಎಲ್ರದ್ದು ಊಟ ಆಗಿತ್ತು, ನಮ್ಮಿಬ್ರದ್ದು ಮಾತ್ರ ಊಟ ಬ್ಯಾಲೆನ್ಸ್ ಇತ್ತು. ಸೊ ಊಟ ಎಲ್ಲ ಮಾಡ್ಕೊಂಡ್ವಿ. ಆ್ಯಸ್ ಯೂಶುವಲ್ ಈ ದೇವಸ್ಥಾನದಲ್ಲಿ ವಡೆ, ಪಾಯಸ ಹಾಗೆ ಪಲಾವ್, ಅನ್ನ ಸಾಂಬಾರನ್ನ ಮಾಡ್ತಾರೆ. ಎಲ್ಲರೂ ಕೂಡ ಅದನ್ನೇ ಮಾಡ್ತಾರೆ, ಕೆಲವೊಬ್ರು ಮಾತ್ರ ಅನ್ನ ಸಾಂಬಾರು ಮಾಡ್ತಾರೆ. ಆ್ಯಂಡ್ ವಡೆ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತಾರೆ. ನಮ್ಮ ಮಮ್ಮಿ ಮನೆಗೆ ಇದು ಸ್ವಲ್ಪ ಅಂದರೆ ಸ್ವಲ್ಪನೇ ಡಿಸ್ಟೆನ್ಸ್ ಇರೋದ್ರಿಂದ ನಾವು ಯೂಶ್ವಲಿ ಯಾವಾಗಲೂ ಬರ್ತಾಯಿದ್ವಿ ಇಲ್ಲಿಗೆ. ಆ್ಯಂಡ್ ನಮ್ಮ ಮಮ್ಮಿ ಎಲ್ಲನೂ ಅರೇಂಜ್ ಮಾಡ್ಕೊತಾ ಇದ್ರು ಹೊರಡೋದಕ್ಕೆ ಅಂತ. ಆ್ಯಂಡ್ ನಮ್ಮ ಚಿಕ್ಕಮ್ಮಂದು ಕೂಡ ಒಂದು ಕ್ಲಿಪ್ಪಿಂಗ್ನ ತೊಗೋತಾ ಇದ್ದೆ. ಅವರು ಏನಕ್ಕೆ ನಾನು ವೀಡಿಯೋ ಮಾಡ್ತಾ ಇದೆಯಾ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಅಜ್ಜಿದಿರನ್ನ ಕರ್ಕೊಂಡು ನಾವಿವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಆನ್ the way ತುಂಬ ತರಲೆ ತಮಾಷೆ ಮಾತಾಡಿಕೊಂಡು ಹೋಗ್ತಾ ಇದ್ವಿ. ಅವ್ರು ನನಗೆ ಬೈತಾ ಇದ್ರು, ಊರಿಗೆ ಬರೋದೇ ಇಲ್ಲ, ಬಂದರೂ ಇರೋದೇ ಇಲ್ಲ, ಓಡ್ಬಿಡ್ತೀಯಾ ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ಒಂದಷ್ಟು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ರೆ ಫ್ಯಾಮ್ಲಿ ಜೊತೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ನಾನು ಊರಿಗೆ ಹೋಗೋದೇ ತುಂಬ ರೇರ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬಾ ಮಾತುಕತೆ ಮಾತಾಡ್ಕೊಂಡು ಹೋದ್ವಿ. ಹಾಗೆ ಬೆಳಿಗ್ಗೆ ನಾನು ಗಣೇಶ ಚತುರ್ಥಿ ಇದ್ದಿದ್ದರಿಂದ ಮನೇಲಿ ಪೂಜೆನ ಕೂಡ ಮಾಡಿದ್ದೆ. ಸಿಂಪಲ್ಲಾಗಿ ನಾನು ಯಾವ ಥರ ಪೂಜೆನ ಮಾಡಿದ್ದೆ ಅಂತ ಒಂದಷ್ಟು ಕ್ಲಿಪ್ಪಿಂಗ್ನ ಕೂಡ ತೊಗೊಂಡಿದ್ದೆ. ಅದನ್ನು ನಿಮಗೆಲ್ಲ ತೋರಿಸೋಣ ಅಂತ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೈವೇದ್ಯಕ್ಕೆ ನಾನು ಅವಲಕ್ಕಿ ಬಾಳೆಹಣ್ಣಿನ ನೈವೇದ್ಯ ಮಾಡಿದ್ದೆ. ಹಾಗೆ ನಾನು ಬೆಲ್ಲದ ದೀಪನ ಹಚ್ಚಿ ಪೂಜೆನ ಮಾಡಿದ್ದೆ. ನೀವಿವಾಗ ನೋಡ್ತಾ ಇರೋದು ನಿಮಗೆ ಒಂದು ಸ್ವಲ್ಪ ಕನ್ಫ್ಯೂಸಿಂಗ್ ಅಂತ ಅನ್ಸ್ಬೋದು. ಕೆಲವೊಬ್ರು ಗೊತ್ತಿರೋರಿಗೆ ಓ ಇದಾ ಅಂತ ಕಂಡುಹಿಡಿಬೋದು. ಬಟ್ ಇಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ಕುಂತಿ ಪೂಜೆನ ಮಾಡ್ತಾ ಇದ್ದೀವಿ.
ನಿಮಗೆಲ್ಲ ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ನನಗೂ ಅಷ್ಟು ಐಡಿಯಾ ಇಲ್ಲ. ಯಾಕಂತ ಅಂದರೆ ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರೆ. ನಾವಿಲ್ಲಿ ಕುಂತಿ ಪೂಜೆನ ಮಾಡ್ತಾ ಇದ್ದೀವಿ. ಕುಂತಿನ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ಹಾಗೆ ಊರಿಗೂ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ಇಲ್ಲಿ ಕುಂತಿ ಪೂಜೆನ ಮಾಡ್ತಾರೆ ಪ್ರತಿ ಊರಲ್ಲೂ. ಲೈಕ್ ಮುಂಚೆಯಿಂದ ಮಾಡ್ಕೊಂಡು ಬಂದಿರೋರೆಲ್ಲರೂ ಕಂಟಿನ್ಯೂ ಮಾಡಿದರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಇಲ್ಲ ಅವ್ರ ತಾತ ಅಜ್ಜಿ ಅದೆಲ್ಲ ಬಿಟ್ಬಿಟ್ಟಿದ್ರೆ ಅಷ್ಟು ಗೊತ್ತಿರಲ್ಲ. ಸೊ ಇಲ್ಲಿ ಕುಂತಿ ಪೂಜೆ ಮಾಡೋದಕ್ಕಿಂತ ಎಲ್ಲರೂ ರೆಡಿ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಏನು ಮೊಗ್ಗಂತ ಹೇಳ್ತಾರೆ ಅಂತ ಅಷ್ಟು ಗೊತ್ತಿಲ್ಲ ನನಗೆ. ಗೊತ್ತಾದರೆ ಇಲ್ಲಿ ಸ್ಕ್ರೀನ್ ಮೇಲೆ ಅಪ್ಲೋಡ್ ಮಾಡ್ತೀನಿ. ಇದರಿಂದ ಕುಂತಿ ದೇವಿಗೆ ಕಣ್ಣು ಮೂಗು ಇದನ್ನೆಲ್ಲ ಅಂಟಿಸ್ತಾರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಇಂಟ್ರೆಸ್ಟ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕಂಪ್ಲೀಟ್ದು ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ನಾನು 8ನೇ ದಿನ ಹೋಗಿರೋದ್ರಿಂದ ಸಿಂಪಲ್ ಆಗಿ ಮಾಡ್ತಾ ಇದ್ದಾರೆ. ಅದರದ್ದೊಂದು ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದೆ. ಸೊ 9ನೇ ದಿನ ಗ್ರ್ಯಾಂಡಾಗಿ ಪೂಜೆನ ಮಾಡಿ ಪ್ರತಿ ಮನೆಯವರು ತಿಂಡಿ ಎಲ್ಲ ತಂದು ಪೂಜೆನ ಮಾಡ್ತಾರೆ. ಅದು ಯಾವ ರೀತಿ ಹೇಗಿರುತ್ತೆ ಅಂತ ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ. ಆ್ಯಂಡ್ ಈ ಪೂಜೆನ ಯಾವುದಕ್ಕೆ ಮಾಡ್ತಾರೆ ಅನ್ನೋದನ್ನು ಕೂಡ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮುತ್ತಾತ ಮುತ್ತಜ್ಜಿ ಅಥವಾ ನಮ್ಮ ತಾತ ಅಜ್ಜಿದಿರು ಎಲ್ಲ ಈ ಥರ ಪೂಜೆಗಳನ್ನ ಯಾಕೆ ಮಾಡ್ಕೊಂಡು ಬಂದಿರ್ತಾರೆ ಅಂದರೆ ಏನಾದರೂ ಒಂದು ರೀಸನ್ಸ್ ಇರುತ್ತೆ. ಯಾವುದೇ ರೀತಿ ಕಾರಣ ಇಲ್ಲದೆ ಯಾವ ಪೂಜೆನೂ ಕೂಡ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಸ್ವಲ್ಪ ತಿಳಿಸ್ಕೊಡ್ಬೇಕು ಅನ್ನೋದಕ್ಕೋಸ್ಕರ ಈ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದೆಲ್ಲ ಆಚಾರ ವಿಚಾರಗಳು ಅಥವಾ ಆಚರಣೆಗಳು ಕೆಲವೊಂದು ಊರಲ್ಲಿ ಮಾಡ್ತಾರೆ, ಇನ್ನು ಕೆಲವೊಂದು ಊರಲ್ಲಿ ಮಾಡಲ್ಲ. ಸೊ ಇಲ್ಲಿ ಯಾರನ್ನು ಯಾವುದೇ ಕಾರಣಕ್ಕೂ ಜಡ್ಜ್ ಮಾಡಬೇಡಿ. ಅವರವರ ನಂಬಿಕೆ ಪ್ರಕಾರ ಅವರು ಏನೋ ಒಂದು ಮಾಡ್ತಾ ಇರ್ತಾರೆ. ಸೊ ಅದನ್ನು ಜಡ್ಜ್ ಮಾಡುವಂಥ ರೈಟ್ಸ್ ಯಾರಿಗೂ ಕೂಡ ಇರೋದಿಲ್ಲ. ಅವರವರ ನಂಬಿಕೆಗೆ ಎಲ್ಲನೂ ಬಿಟ್ಬಿಡೋಣ. ನಮ್ಮ ಕಡೆಯಲ್ಲಿ ಇದನ್ನೆಲ್ಲ ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಅಜ್ಜಿ ತಾತನೂ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಮ್ಮಮ್ಮ ಚಿಕ್ಕಮ್ಮ ಇವರು ಕೂಡ ಎಲ್ಲನೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ವ್ಲಾಗ್ನ ನಿಮಗೇನಾದರೂ ಪರ್ಸ್ನಲಿ ಇಂಟ್ರೆಸ್ಟ್ ಇತ್ತು, ಹಾಗೆ ನನಗೆ ಕೇಳಬೇಕು ಏನಿದೆ ಅದರದ್ದು ಸ್ಟೋರಿ ಕುಂತಿದೇವಿದು ಅನ್ನೊಂದು ಯಾರಿಗಾದ್ರೂ ಇಂಟೆನ್ಷನಲ್ಲಿ ಏನಾದರೂ ಇತ್ತು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಖಂಡಿತವಾಗ್ಲೂ 9ನೇ ದಿನ ಯಾವ ರೀತಿ ಕುಂತಿ ಪೂಜೆನ ಮಾಡ್ತೀವಿ, ಹಾಗೆ ಕುಂತಿ ವಿಸರ್ಜನೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ಫುಲ್ ಒಂದು ಡೀಟೇಲಿಂಗ್ ವ್ಲಾಗಾಗಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಪೂಜೆನ ಕೊಡೋರು ಅವ್ರವ್ರ ಮನೆಯಿಂದ ಒಂದೊಂದು ಪ್ರಸಾದನ ಮಾಡ್ಕೊಂಡು ಬಂದಿರ್ತಾರೆ. ಇಲ್ಲಿ ಕೇಸರಿ ಬಾತು ಹಾಗೆ ಪಲಾವ್ ಹಾಗೆ ಮೊಸರನ್ನ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿದಿನ 9 ದಿನ ಆಗಿರೋದ್ರಿಂದ 8 ದಿನ ಕೂಡ ಪ್ರತಿಯೊಬ್ಬರ ಮನೆಯಿಂದನೂ ಏನಾದರೂ ಪ್ರಸಾದನೆಲ್ಲ ಮಾಡಿಕೊಂಡು ತೊಗೊಂಡು ಬರ್ತಾರೆ. ಆ್ಯಂಡ್ 9ನೇ ದಿನ ಗ್ರ್ಯಾಂಡಾಗಿ ಪೂಜೆನ ಮಾಡಿ ಕುಂತಿ ದೇವಿನ ವಿಸರ್ಜನೆ ಕೂಡ ಮಾಡ್ತಾರೆ. ಆ್ಯಂಡ್ ನೀವು ನಂಬಲ್ಲ, ಚಿಕ್ಕ ಮಕ್ಕಳನ್ನೇ ಎಷ್ಟು ಚೆನ್ನಾಗಿ ಹಾಡೆಲ್ಲ ಆಡ್ತಾ ಇದ್ರು ಅಂದರೆ, ನಾನು ಡೆಫಿನೆಟ್ಲಿ ಅವ್ರು ಆಡಿರೋ ಹಾಡ್ದು ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡ್ತೀನಿ. 9ನೇ ದಿನ ಯಾವ ರೀತಿ ಪೂಜೆ ಎಲ್ಲ ಮಾಡಿದ್ರು ಆ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಮರಿದೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮರಿಬೇಡಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ ನೋಟಿಫಿಕೇಷನ್ ಫಸ್ಟ್ ನಿಮಗೇ ಬರುತ್ತೆ. So guys, thank you so much for watching. See you guys all in the next video. Until then, keep watching. Bye bye.